ಹಲೋ, ನಮಸ್ಕಾರ ಎಲ್ಲರಿಗೂ. ಆಧಾರ್ ಕಾರ್ಡ್ ಇದ್ದಂಥವರೆಲ್ಲರೂ ಕೂಡ ಇವತ್ತಿನ ವಿಡಿಯೋನ ತಪ್ಪದೆ ನೋಡಿ ಅಂತಲೇ ಹೇಳ್ತೀನಿ. ಯಾಕೆ ಅಂತಂದರೆ ಸರ್ಕಾರದಿಂದ ಸಿಗ್ತಾ ಇರೋಂಥ ಐದು ಗ್ಯಾರಂಟಿ ಯೋಜನೆಗಳಿಗೆ ಆಧಾರ್ ಕಾರ್ಡಿಂದ ಹೊಡೆತ ಬಿದ್ದಿದೆ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಒಂದು ಹೊಡೆತ ಬಿದ್ದಿದೆ ಅಂತ ಹೇಳಿ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಲ್ಲದೆ ಸರ್ಕಾರದವ್ರು ಏನು ಮಾಡಿದ್ದಾರೆ ಅಂದರೆ ಆಧಾರ್ ಕಾರ್ಡ್ ಇದ್ದಂಥವ್ರಿಗೆ ಐದು ರೂಲ್ಸ್ಗಳನ್ನ ಜಾರಿಗೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದ್ರ ಬಗ್ಗೆನೂ ಕೂಡ ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಆಧಾರ್ ಕಾರ್ಡಿಂದ ನಿಮ್ಮ ನಿಮಗೆ ಮುಂಬರುವಂಥ ಅಂದರೆ ಮುಂದಿನ ದಿನಗಳಲ್ಲಿ ಈಗೇನು ಕೊಡ್ತಾಯಿದ್ರು ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಸೊ ಈ ಥರ ಯೋಜನೆಗಳು ಏನಿದೆ ಸೊ ಅದೆಲ್ಲದೂ ಕೂಡ ಬಂದಾಗತ್ತೆ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಇವತ್ತಿನ ವಿಡಿಯೋ ಕೂಡ ಲೈಕ್ ಮಾಡಿ, ಹಾಗೆ ಮರಿದೇ ಕಮೆಂಟ್ ಮಾಡಿ, ಇನ್ನು ಶೇರ್ ಮಾಡಿ. ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಆಧಾರ್ ಕಾರ್ಡ್ ಈಗ ಯಾರ ಹತ್ರ ಆಧಾರ್ ಕಾರ್ಡ್ ಇಲ್ಲ ಹೇಳಿ? ಸೊ ಎಲ್ಲರೂ ಕೂಡ ಚಿಕ್ಕ ಮಗುಗೂ ಸಮೇತ ಆಧಾರ್ ಕಾರ್ಡ್ ಮಾಡಿಸಿರ್ತಾರೆ ಇವಾಗಿನ ಕಾಲದವರೆಲ್ಲರೂ ಕೂಡ. ಸೊ ಅದು ಕೂಡ ಏನಾದರೂ ಒಂದಕ್ಕೆ ಉಪಯೋಗ ಆಗುತ್ತೆ, ಏನಾದರೂ ಒಂದಕ್ಕೂ ಸಂಬಂಧ ಇರುತ್ತೆ ಅಂತ ಹೇಳಿ ಚಿಕ್ಕ ಮಕ್ಕಳಿಂದನೂ ಕೂಡ ಫುಲ್ಲು ವಯಸ್ಸಾದವ್ರಿಗೂ ಕೂಡ ಅಲ್ಲಿವರೆಗೂ ಕೂಡ ಎಲ್ಲರ ಹತ್ರನೂ ಈಗಿನ ಈಗ ಆಧಾರ್ ಕಾರ್ಡ್ ಇದ್ದೇ ಇರುತ್ತೆ. ಸೊ ಆಧಾರ್ ಕಾರ್ಡ್ ಇಲ್ಲ ಅನ್ನೋ ಹಾಗೆ ಯಾರ ಹತ್ರನೂ ಇಲ್ಲ, ಎಲ್ಲರ ಹತ್ರನೂ ಕೂಡ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಇದ್ದೇ ಇರುತ್ತೆ. ಸೊ ಆ ಒಂದು ಆಧಾರ್ ಕಾರ್ಡ್ಗೆ ರಾಜ್ಯ ಸರ್ಕಾರದವರು ಐದು ರೂಲ್ಸ್ಗಳನ್ನ ಜಾರಿಗೆ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಐದು ರೂಲ್ಸ್ಗಳನ್ನ ಆಧಾರ್ ಕಾರ್ಡ್ಗೆ ಅಂದರೆ ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಐದು ರೂಲ್ಸ್ಗಳು ಏನಿದೆ ಅದನ್ನು ನೀವು ಕಡ್ಡಾಯವಾಗಿ ಮಾಡಲೇಬೇಕು. ಇಲ್ಲ ಅಂತಂದರೆ ನಿಮಗೆ ಈ ಐದು ಗ್ಯಾರಂಟಿ ಯೋಜನೆಗಳು ಮಾತ್ರ ಅಲ್ಲ, ಬೇರೆ ಥರ ವ್ಯವಹಾರಗಳು ಯಾವುದೇ ಇದ್ದರೂ ಕೂಡ ಯಾವುದೂ ಕೂಡ ಇಲ್ಲಿ ನಡೆಯೋದಿಲ್ಲ ಅಂತೇಳಿ ಸರ್ ಸರ್ಕಾರದವರು ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಐದು ರೂಲ್ಸ್ಗಳು ಏನೇನು ಅಂತ ಹೇಳಿ ಮೊದಲನೇದಾಗಿ ನಾವು ನೋಡ್ತಾ ಹೋಗೋಣ. ಸೊ ಮೊದಲನೇ ರೂಲ್ಸ್ ಬಂದುಬಿಟ್ಟು ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಇರುತ್ತಲ್ಲ, ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಲೇಬೇಕು, ಇದು ಕಡ್ಡಾಯ ಅಂತೇಳಿ ತಿಳಿಸ್ತಾ ಇದ್ದಾರೆ. ಈಗಾಗಲೇ ಅವಧಿ ಮುಗ್ದಿದೆ, ಮತ್ತೆ ಕೂಡ ಅದಕ್ಕೆ ಓಪನ್ ಮಾಡ್ತಾರೇನೋ, ಲಿಂಕ್ ಇದು ಕನೆಕ್ಟ್ ಮಾಡೋದಕ್ಕೂ ಕೂಡ ಲಿಂಕ್ ಮಾಡೋದಕ್ಕೂ ಕೂಡ ಅರ್ಜಿಯನ್ನು ಕೂಡ ಆಹ್ವಾನ ಮಾಡ್ತಾರೆ. ಸೊ ಅಲ್ಲಿವರೆಗೂ ಕೂಡ ನೀವು ವೇಟ್ ಮಾಡಿ, ಅರ್ಜಿ ಆಹ್ವಾನ ಆದ ತಕ್ಷಣ ಆದಷ್ಟು ಬೇಗ ನಿಮ್ಮ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸಲೇಬೇಕು, ಇದು ಕಡ್ಡಾಯ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಇನ್ನೊಂದು ರೂಲ್ಸ್ ಏನಪ್ಪ ಅಂತಂದರೆ ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು. ಅಂದರೆ ಈಗ ನೀವು ಫಾರ್ ಎಕ್ಸಾಂಪಲ್ ನಿಮ್ಮ ಒಂದು ವಿಳಾಸ ಆಗಿರ್ಬೋದು, ಅಥವಾ ನಿಮ್ಮ ಫೋನ್ ನಂಬರ್ ಆಗಿರ್ಬೋದು, ಅಥವಾ ನಿಮ್ಮ ಹೆಸರಾಗಿರ್ಬೋದು, ಯಾವುದೇ ರೀತಿಯ ಒಂದು ಅಪ್ಡೇಟ್ಗಳು ಇದ್ದೇ ಇರುತ್ತೆ. ಸೊ ಏನಾದರೂ ಮಿಸ್ ಮಾಡ್ಕೊಂಡಿದ್ರೆ ಆದಷ್ಟು ಬೇಗ ನೀವು ಆ ಒಂದು ಅಪ್ಡೇಟ್ಗಳನ್ನ ನೀವು ಇಲ್ಲಿ ಮಾಡಿಸ್ಲೇಬೇಕು ಅಂತೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಇಲ್ಲಿ ಮೂರನೇ ರೂಲ್ಸ್ ಏನಪ್ಪ ಅಂತಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಬಂದು ವೆರಿಫೈಡ್ ಆಗಿರಬೇಕು. ವೆರಿಫೈಡ್ ಆಗಿರಬೇಕು ಅಂದರೆ ಯಾವ ಥರ ಅಂತ ನೀವು ಕೇಳಿದ್ರೆ, ಈಗ ನೀವು ದಿನನಿತ್ಯದಲ್ಲಿ ನಿಮ್ಮ ಒಂದು ರೇಷನ್ ತೊಗೊಳ್ತೀರಾ, ರೇಷನ್ ತೊಗೊಳ್ಳೋದಕ್ಕಂದರೆ ನಿಮ್ಮ ಒಂದು ಏನೋ ಪಡಿತರ ಚೀಟಿಗೆ ರೇಷನ್ ಕಾರ್ಡ್ಗೂ ಕೂಡ ನಿಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಆಗಿರಲೇಬೇಕು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ನಿಮ್ಮ ಒಂದು ಗ್ಯಾಸ್ ಏನು ಗ್ಯಾಸ್ನ ಬುಕ್ ಮಾಡ್ತೀರಲ್ಲ, ಸೊ ಆ ಒಂದು ಗ್ಯಾಸ್ ಬುಕ್ಕು ಕೂಡ ನಿಮ್ಮ ಒಂದು ಆಧಾರ್ ಕಾರ್ಡ್ನ ಲಿಂಕ್ ಮಾಡಿರಲೇಬೇಕು ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ನಿಮ್ಮ ಒಂದು ಪಿಂಚಣಿ ಸೌಲಭ್ಯ ಇರುತ್ತಲ್ಲ, ಪಿಂಚಣಿ ಪಡ್ಕೊಳ್ತಾ ಇರ್ತಾರಲ್ಲ, ಅಂಥವರು ಕೂಡ ನಿಮ್ಮ ಒಂದು ಆಧಾರ್ ಕಾರ್ಡ್ನ ಅಲ್ಲೂ ಕೂಡ ಅಪ್ಡೇಟ್ ಮಾಡಿಸಿರ್ಬೇಕು, ಲಿಂಕ್ ಮಾಡಿರಬೇಕು. ಜೊತೆಗೆ ನಿಮ್ಮ ಸಬ್ಸಿಡಿ ಯಾರ್ಯಾರು ಪಡ್ಕೊಳ್ತಾ ಇರ್ತೀರ ಸರ್ಕಾರ ಸರ್ಕಾರದಿಂದ, ಸೊ ಅದಕ್ಕೂ ಕೂಡ ಇಲ್ಲಿ ಸರ್ಕಾರದವ್ರು ಹೇಳ್ತಾರೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿರ್ಸ್ಲೇ ಮಾಡಿರಲೇಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನಾಲ್ಕನೇ ಅಪ್ಡೇಟ್ ಏನಪ್ಪ ಅಂದರೆ ಫಿಂಗರ್ ಪ್ರಿಂಟ್ ಅಪ್ಡೇಟ್ ಮಾಡಿಸ್ಬೇಕು. ಜೊತೆಗೆ ಐರಿಸ್ ಸ್ಕ್ಯಾನಿಂಗ್ ಅಂತೇಳಿ ಹೊಸದಾಗಿ ಬಂದಿರುವಂಥ ಒಂದು ಸ್ಕ್ಯಾನಿಂಗ್ ಅಂತಲೇ ಹೇಳ್ಬೋದು. ಅದನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾರಿಗೆ ಮಾಡಿದ್ದಾರೆ. ಸೊ ಇದನ್ನು ನಿಮ್ಮ ಹತ್ರದಲ್ಲಿರುವಂಥ ಆಧಾರ್ ಸೆಂಟರ್ಗಳಿಗೆ ಹೋಗ್ಬಿಟ್ಟು ಇದೆಲ್ಲದನ್ನು ಯಾವಾಗ ಅಪ್ಡೇಟ್ ಮಾಡಿಸ್ತೀರೋ ಆವಾಗ ಹೋಗ್ಬಿಟ್ಟು ಈ ಥರ ಐರಿಸ್ ಸ್ಕ್ಯಾನಿಂಗ್ ಅಂತ ಹೇಳಿದರೆ ಅವರು ಅದನ್ನು ಅಪ್ಡೇಟ್ ಮಾಡಿಸ್ಕೊಡ್ತಾರೆ. ಸೊ ನಿಮ್ಮ ಒಂದು ಆಧಾರ್ ಕಾರ್ಡ್ನ ಜಸ್ಟ್ ನಿಮ್ಮ ಫ ನಂಬರ್ ಇಲ್ಲದೇ ಇದ್ದರೂ ಕೂಡ ಸ್ಕ್ಯಾನ್ ಮಾಡಿದ್ರು ಕೂಡ ನಿಮ್ಮ ಒಂದು ಡೀಟೇಲ್ಸ್ ಬರುವಂಥ ಒಂದು ಕೆಲಸವನ್ನು ಸರ್ಕಾರದವರು ಮಾಡ್ತಾಯಿದ್ದಾರೆ. ಇನ್ನು ಐದನೇ ರೂಲ್ ಏನಪ್ಪ ಅಂತಂದರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ನ ಯಾರಾದರೂ ದುರುಪಯೋಗ ಪಡಿಸ್ಕೊಳ್ತಾ ಇದ್ದರೆ, ಸೊ ನಿಮಗೆ ಗೊತ್ತಿಲ್ಲದೆ ಯಾರಾದರೂ ದುರುಪಯೋಗ ಪಡಿಸ್ಕೊಳ್ತಾ ಇದ್ದರೆ ಅಂಥವ್ರ ಮೇಲೆ ನೀವು ಸ್ಟ್ರಿಕ್ಟಾಗಿ ಕ್ರಮವನ್ನು ತಗೋಬೇಕು ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಇದು ಆಧಾರ್ ಕಾರ್ಡ್ಗೆ ಬಂದಿರುವಂಥ ಐದು ರೂಲ್ಸ್ಗಳಂತಲೇ ಹೇಳ್ಬೋದು. ಈ ಒಂದು ಐದು ರೂಲ್ಸ್ಗಳು ನೀವು ಫಾಲೋ ಮಾಡಿದ್ರೆ ಮಾತ್ರ ನಿಮಗೆ ಸರ್ಕಾರದಿಂದ ಏನೆಲ್ಲ ಪ್ರಯೋಜನಗಳನ್ನ ಪಡ್ಕೊಳ್ತಾ ಇದ್ರಿ, ಯೋಜನೆಗಳಾಗಿರ್ಬೋದು ಅಥವಾ ಬೇರೆ ಯಾವುದೇ ರೀತಿಯ ಸಬ್ಸಿಡಿಗಳಾಗಿರ್ಬೋದು, ಬೇರೆ ಯಾವ ರೀತಿಯದು ಆಗಿರ್ಬೋದು, ಆ ಒಂದು ಉಪಯೋಗಗಳನ್ನ ನೀವು ಪಡ್ಕೊಳ್ಳೋದಕ್ಕಾಗಲ್ಲ ಅಂಥೇಳಿ ಸರ್ಕಾರದವರು ಸ್ಟ್ರಿಕ್ಟಾಗಿ ಹೇಳಿದ್ದಾರೆ. ಹಾಗಾಗಿಬಿಟ್ಟು ಆದಷ್ಟು ಬೇಗ ಏನು ಈ ಒಂದು ಐದು ರೂಲ್ಸ್ಗಳನ್ನ ಹೇಳಿದ್ದಾರೆ, ಸೊ ಆದಷ್ಟು ಬೇಗ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಏನು ಐದು ರೂಲ್ಸ್ಗಳನ್ನ ಜಾರಿಗೆ ತರೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಆದಷ್ಟು ಬೇಗ ನೀವು ಜಾ ಸಾರಿ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸ್ಕೊಂಡ್ರೆ ನಿಮಗೂ ಕೂಡ ಯಾವುದೇ ರೀತಿಯ ಮುಂದೆ ಮುಂಬರುವಂಥ ಯಾವುದೇ ಯೋಜನೆಗಳಿಂದ ಆಗಿರ್ಬೋದು ಅಥವಾ ಯಾವುದೇ ರೀತಿಯ ಸಬ್ಸಿಡಿಗಳಿಂದ ಆಗಿರ್ಬೋದು, ಯಾವುದೂ ಕೂಡ ತೊಂದರೆ ಆಗಲ್ಲ. ಸೊ ಆರಾಮ್ಸೆಯಾಗಿ ಆಗುತ್ತೆ. ಹಾಗಾಗಿಬಿಟ್ಟು ಎಲ್ಲವನ್ನೂ ಕೂಡ ಆದಷ್ಟು ಬೇಗ ಮಾಡಿ ಮುಗಿಸ್ಕೊಂಡ್ರೆ ನಿಮಗೆ ಒಳ್ಳೆಯದು ಅಂತಲೇ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಇದೇ ಎರಡು ಸಾವಿರದ ಇಪ್ಪತ್ತೈದನಲ್ಲಿ ಜಾರಿಗೆ ಮಾಡಿದ್ದಾರೆ. ಸೊ ಎಲ್ಲರೂ ಆದಷ್ಟು ನಿಮ್ಮ ಹತ್ತಿರದಲ್ಲಿರುವಂಥ ಆಧಾರ್ ಸೆಂಟರ್ಗಳಿಗೆ ಹೋಗ್ಬಿಟ್ಟು ನೀವು ಈ ಥರ ಒಂದು ಐದು ಅಪ್ಡೇಟ್ಗಳು ಏನು ಹೇಳಿದ್ರು ಅದನ್ನು ಕೂಡ ನೀವು ಮಾಡಬೇಕಾಗತ್ತೆ. ಸೊ ಇದು ಇವತ್ತಿನ ಲೇಟೆಸ್ಟಾಗಿ ಸಿಕ್ಕಿರುವಂಥ ಅಪ್ಡೇಟ್ ಆಧಾರ್ ಕಾರ್ಡ್ ಬಗ್ಗೆ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಮರಿದೇ ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಆಧಾರ್ ಕಾರ್ಡ್ ಇದ್ದಂಥವ್ರೆಲ್ಲರೂ ಕೂಡ ಇವತ್ತಿನ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ.